ಎಕ್ಸ್ರೇ ಮಾಡ್ತಾರೆ.
ಎಕ್ಸ್ರೇ
ಎಕ್ಸ್ರೇ ಸುಮಾರು ನೂರ್ ನೂರೈವತ್ತು ಜನ ಕ್ಯೂ ನಿಂತಿರ್ತಾರೆ ಮಂಜಣ್ಣ. ಅಲ್ಲಿ ನಾವು ಫೋಟೋ ಎಲ್ಲ ಇಟ್ಕೊಂಡ್ ಬಂದಿದ್ವಿ. ನಾನು ವೈಶುಕುಮಾರ್ ಹೋಗಿ ನೂರ್ ನೂರೈವತ್ತು ಜನ. ಆಮೇಲೆ ಎಕ್ಸ್ರೇ ಹಿಡಿದ ಮೇಲೆ ಅವ್ರ ಡಾಕ್ಟರ್ಗೆ ಪ್ರಿಂಟ್ ಕೊಡಕ್ ಆಗೋದಿಲ್ಲ. ಅವರು ಅವರು ಮೊಬೈಲ್ ನಿಂದ ಅವ್ರ ಮೊಬೈಲ್ಗೆ ವಾಟ್ಸಪ್ ಮಾಡ್ತಾರೆ.
ಆಗಲ್ಲ.
ಆ ವಾಟ್ಸಪ್ ಅಲ್ಲಿ ಸರಿಯಾಗಿ ಕಾಣೋದಿಲ್ಲ ಅದು.
ಹೌದಾ?
ಮಿಷನರೀಸ್ ಎಲ್ಲ ಹಳೆ.
ಹೌದೌದು, ಪ್ರಿಂಟ್ ಬರೋದಿಲ್ಲ.
ಅದು
ಏನ್ರಿ ಡಾಕ್ಟ್ರೆ ಇವೆಲ್ಲ?
ಸರ್ ಈ ಹಾಸ್ಪಿಟಲ್ ಅಂತ ಇದೆ ಸರ್.
ಅಲ್ಲ, ಬೇಕಾಗಿರೋ ಸ್ಪಾಟ್ ಇನ್ಸ್ಪೆಕ್ಟರ್ ನಾವು ಮೂರ್ ದಿವಸದಿಂದ ನಾನು ಶಿವಕುಮಾರ್ ಸಾರ್ ನಾವು ಮಾತಾಡಿದೀವಿ ನಾವು.
ಸರ್ ಅದು ನಮ್ಮಲ್ಲಿ X-ray technician post S N ಆಸ್ಪತ್ರೆಯಲ್ಲಿ ಒಂದೇ ಒಂದು ಸ್ಯಾಂಕ್ಷನ್ ಇದೆ ಸರ್. ಕೆ ಎನ್ ಟಿ ನಲ್ಲಿ ಒಂದು ಎರಡೇ
ಇದು ಹಳೇ
ಒಳ್ಳೆ
ಎರಡು ಸ್ಯಾಂಕ್ಷನ್
ಮಿಷನ್
ಹಂದಿ ಗೂಡು ಇದ್ದಂಗೆ ಇರ್ತೈತೆ, ಹಂಗ ಹೋಗ್ಬೇಕಣ್ಣ ಸ್ಕ್ಯಾನಿಂಗ್ ಅವರು.
ಇದೆ ಸರ್. ಇಡೀ ಆಸ್ಪತ್ರೆಗೆ ಎರಡೇ ಸ್ಯಾಂಕ್ಷನ್ ಪೋಸ್ಟ್ ಇರೋದು ಸರ್.
ಒಬ್ಬರ ಮೇಲೆ ಒಬ್ರು ಸ್ಟ್ರೆಚರ್ ಎಳ್ಕೊಂಡು ಹೋಗಕ್ಕಾಗಲ್ಲ.
ಅದಕ್ಕೋಸ್ಕರ ನಾವು ಆಲ್ರೆಡಿ ಸರ್ಕಾರಕ್ಕೆ ನಮ್ಗೆ ಇನ್ನ ಪೋಸ್ಟ್ ಸ್ಯಾಂಕ್ಷನ್ ಮಾಡಿ ಅಂತ ಲೆಟರ್ ಬರ್ದಿದ್ದೀವಿ ಸರ್. ಅಲ್ಲಿಂದ ಸ್ಯಾಂಕ್ಷನ್ ಆಗಿ ಬಂದ್ರೆ ನಾವು ಅವ್ರನ್ನ ಅಪಾಯಿಂಟ್ ಮಾಡ್ಕೊಳ್ಳಿಕ್ಕೆ ಅವಕಾಶ ಇದೆ ಸರ್. ಮತ್ತೆ ಎಕ್ಸ್ರೇ ಫಿಲಮ್ ಸರ್, ಅದು ಆಕ್ಚುಲಿ ಎಕ್ಸ್ರೇ ಫಿಲಮ್ಗೆ ಹಂಡ್ರೆಡ್ ರುಪೀಸ್ ಚಾರ್ಜ್ ಕಟ್ಟಬೇಕು ಸರ್. ಫ್ರೀ ಆದ್ರೆ ನಾವು ಅವ್ರಿಗೆ ಸಾಫ್ಟ್ ಕಾಪಿ ಕೊಡ್ತೀವಿ ಸರ್. ಕೆಲವು ಸಾರಿ ಅವ್ರ ಫೋನ್ ಕ್ಲಾರಿಟಿ ಇಲ್ಲ ಅಂದ್ರೆ ಆ ಥರ ಇರುತ್ತೆ ಸರ್, ಇಲ್ಲ ಚೆನ್ನಾಗೇ ಬರುತ್ತೆ ಸರ್, ಏನ್ ತೊಂದ್ರೆ ಇಲ್ಲ.
ಅಲ್ಲಪ್ಪ, ಎಲ್ಲರೂ ಫೋನ್ ಇದು ಆಂಡ್ರಾಯ್ಡ್ ಫೋನ್ ಇಟ್ಕೊಂಡಿರ್ತಾರೆ.
ಸರ್. ಇಲ್ಲ ಡಾಕ್ಟರೇ ಕಳಿಸ್ತೀವಿ ಸರ್, ಡಾಕ್ಟ್ರೇ ನೋಡ್ತಾರೆ
ಡಾಕ್ಟ್ರೆ, ಫೋನಲ್ಲಿ ಯಾರಾದ್ರೂ ಎಕ್ಸ್ರೇ ಕಳಿಸ್ತಾರ?
ಆ ಎಕ್ಸ್ರೇದು
ಸರ್. ಈ ಹಾಸ್ಪಿಟಲ್ ಅಂತ ಇದೆ ಸರ್, ಅವರು ಡಾಕ್ಟರ್ ಹತ್ರ
ಅಣ್ಣ, ಆ ಎಕ್ಸ್ರೇದು ರಿಪೋರ್ಟ್ ಏನೋ ತಗೊಬೇಕು ಅಂದ್ರೆ ಅವ್ರು ಫೋನಲ್ಲಿ ಇಟ್ಕೊಂಡು ಹೋಗಿ ತಗೊಂಡೋಗಿ ತಗೊಂಡೋಗಿ ತೋರಿಸ್ಬೇಕು.
ಫೋನಲ್ಲಿ ಎಲ್ಲಿ ಕಾಣಿಸ್ತದ್ರಿ?
ಸರ್.
ಸರಿಯಾಗಿ ಕಾಣಿಸಲ್ಲ.
ಫೋನಲ್ಲಿ ಏನ್ ಕಾಣಿಸ್ತೈತೆ?
ಅವರೇ
ಸರ್ ಈ ಹಾಸ್ಪಿಟಲ್ ಅಂತ ಇದೆ ಸರ್.
ಎಲ್ಲ ಗುಜರಿ ಹಾಕ್ಬೇಕು, ಆ ತರ ಮೆಟೀರಿಯಲ್ ಇದೆ ಅಣ್ಣ ಒಳಗೆ.
ನಾವು ಹೋಗಿದ್ವಿ, ಮೂರ್ ದಿವಸ ಹಿಂದೆ ಹೋಗಿದ್ದೆ.
ಹೆಂಗೆ ಹೇಳಿ ಬೆಟ್ರ್, ಹೆಂಗ್ ಮಾಡೋದು ಹೇಳಿ.
ಸಾರ್ನ ಮೀಟ್ ಮಾಡಿದ್ವಿ.
ಸರ್ ಈ ಹಾಸ್ಪಿಟಲ್ ಅಂತ ಇದೆ ಸರ್.
ಅಣ್ಣ ಇದು
ಈ ಹಾಸ್ಪಿಟಲ್ ಅಲ್ಲಿ ಈ ಹಾಸ್ಪಿಟಲ್ ಅಲ್ಲಿ ಸರ್ ಅಲ್ಲಿ ಎಲ್ಲ ಡಾಕ್ಟರ್ಗೂ ಒಂದು ಸಿಸ್ಟಮ್ ಕೊಟ್ಟಿದ್ದೀವಿ ಸರ್.
ಇರಪ್ಪ,
ಇವ್ರು ಎಕ್ಸ್ರೇ ಮಾಡಿದ್ದನ್ನ ಡೈರೆಕ್ಟ್ ಆಗಿ ಡಾಕ್ಟರ್ ಹತ್ರ ಆ ಡೆಸ್ಕ್ಟಾಪ್ ಏನಿದೆ ಆ ಡೆಸ್ಕ್ಟಾಪ್ ಹೋಗುತ್ತೆ ಸರ್.
ಅದನ್ನ ಮಾಡ್ಬೋದಲ್ಲ ಅಟ್ಲೀಸ್ಟ್
ಡೆಸ್ಕ್ಟಾಪ್ ಅಲ್ಲಿ ಅವ್ರು ಹಾ ಸರ್ ನೋಡ್ತಾರೆ ಸರ್ ಅವ್ರು.
ಅಣ್ಣ, ಇದು ಜಿಲ್ಲಾ ಕೇಂದ್ರದಲ್ಲಿರುವಂತ ಹಾಸ್ಪಿಟ್ಲು ಯಾವತ್ತಾದ್ರೂ ಏನೋ ಕಂಪ್ಲೇಂಟ್ ಬಂದಾಗ ಶಾಸಕರು ಭೇಟಿ ನೀಡ್ತಾರೆ ಅಣ್ಣ ಎಮರ್ಜೆನ್ಸಿ.
ಅದನ್ನ ಮಾಡಿ.
ಅವಾಗ ಈ ಸಮಸ್ಯೆಗಳೆಲ್ಲ ಅವ್ರ ಕಣ್ಣು ಅವ್ರಿಗೆ ಮುಚ್ಚಿ ಮುಚ್ಚಾಕ್ತಾರೆ, ಅವ್ರು ತೋರ್ಸಲ್ಲ. ಕರ್ಕೊಂಡೋಗಿ ಫ್ರೀಯಾಗಿ ನೋಡಿ ಸರ್, ಇದಿದೆ ಇದಿದೆ, ನಮ್ಗೆ ಇದ್ ಬೇಕು ಇದ್ ಬೇಕು ಅಂತ ಗಮನಕ್ಕೆ ತರೋದೇ ಇಲ್ಲ. ಯಾವತ್ತಾದ್ರೂ ಶಾಸಕರು ಹಂಗ ಹೋದಾಗ ಅದು ಹೇಳಿದ್ರೆ ಅವರು ಇಮಿಡಿಯೇಟ್ಲಿ ಎಲ್ಲ ಮಾಡ್ತಾರೆ.
ಇವಾಗ ನಿಮ್ಗೆ ಗೊತ್ತಲ್ಲ, ನೀವೇ ಹೇಳ್ಬೋದಾಗಿತ್ತಲ್ಲ.
ನಾವು ನಿನ್ನೆ ನಿನ್ನೆ ಹೋಗಿದ್ದು, ನಿನ್ನೆ ಅದು ಮಾತಾಡಿದ್ವಿ,
ಆಯ್ತ್ರಿ, ಅವ್ರು ಹೇಳಿಲ್ಲಪ್ಪ,
ಅಲ್ಟ್ರಾಸೌಂಡ್ ಸ್ಕ್ಯಾನ್
ಹೋಗೋಣ ಅಂದ್ರೆ
ನೀವ್ ಹೇಳ್ಬೋದಾಗಿತ್ತಲ್ಲ
ಡಾಕ್ಟರ್ ಹಣ ಒಬ್ಬೇ ಒಬ್ರೇ ಇರೋದು, ಒಬ್ಬೇ ಒಬ್ರೇ ಇರೋದು.
ಅವ್ರ ಗಮನಕ್ಕೆ ತರ್ಬೇಕಣ್ಣ, ಶಾಸಕರ ಗಮನಕ್ಕೆ.
ಸರ್ನ ಇವರು ಜಗದೀಶ್ ಸರ್ ಮಾತಾಡಿದ್ರೆ ಏನ್ ಮಾಡೋದಪ್ಪ, ಇಲ್ಲಿ ಬರೋದೇ ಇಲ್ಲ, ಪ್ರೈವೇಟ್ ಅಲ್ಲಿ ಇಟ್ಕೊಳ್ತಾರೆ ಅವರೇ.
ಗೌಡ್ರೆ.
ಒಂದು
ವಂಶೋದಯ ಆಸ್ಪತ್ರೆಯಲ್ಲಿ twenty four into seven emergency care ಲಭ್ಯವಿದೆ. ಆಘಾತ, ಹೃದಯಾಘಾತ ಅಥವಾ ಪಾರ್ಶ್ವವಾಯು ಆಗಿರಲಿ, ತುರ್ತು ತಜ್ಞರ ತಂಡವು ಅತ್ಯಾಧುನಿಕ ಉಪಕರಣಗಳೊಂದಿಗೆ ಅಗತ್ಯವಿರುವಾಗ ತ್ವರಿತ, ಪರಿಣಾಮಕಾರಿ ಮತ್ತು ಪರಿಣಿತ ಚಿಕಿತ್ಸೆಯನ್ನ ನೀಡುತ್ತಾರೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ seven two double seven zero seven two double seven zero ಅಥವಾ nine one four one zero triple six eight five.
ದಿನಕ್ಕೆ ಇಲ್ಲಿ ಒಂದೂವರೆ ಲಕ್ಷ ಸಂಬಳ ಕೊಡ್ತಾರೆ ಅವರು. ಒಂದ್ ದಿನಕ್ಕೆ ಬೇರೆ ಕಡೆ ಪ್ರೈವೇಟ್ ಅಲ್ಲಿ ಇಟ್ಕೊಂಡ್ರೆ ಅವರು ಮೂರ್ನಾಲ್ಕು ಸ್ಕ್ಯಾನ್, ಒಂದ್ ಏಳು ಸ್ಕ್ಯಾನ್ ಮಾಡ್ಕೊಂಡು ಒಂದ್ ದಿನಕ್ಕೆ ಒಂದೂವರೆ ಲಕ್ಷ ಸಂಪಾದನೆ ಮಾಡ್ತಾರೆ.
ಇವಾಗ ಏನ್ ಮಾಡ್ಬೇಕು ಹೇಳಿ ಗೌಡ್ರೆ? ಆಯ್ತು ಗೌಡ್ರೆ, ಈಗ ಕತೆ ಬಿಡಿ, ಏನ್ ಮಾಡ್ಬೇಕು ಹೇಳಿ,
ಇಲ್ಲಿ ಯಾರು ಬರೋದಿಲ್ಲ ಅಂತ ಅವರೇ ಹೇಳ್ತಾರೆ ಸರ್. ಅಲ್ಲ, ಯಾರನ್ನ
ಸರ್ ಮೂರು ಸರ್
ಪರಿಹಾರ ಹೇಳಿ ಏನು ಅಂತ.
ಡಾಕ್ಟರ್ನ ಹಾಕ್ಸ್ಬೇಕು, ಅಲ್ಟ್ರಾಸೌಂಡ್ ಡಾಕ್ಟರ್ನ ಇನ್ನೊಬ್ಬರನ್ನ ಹಾಕ್ಸ್ಬೇಕು.
ಇವಾಗ ಡಾಕ್ಟರ್ಸ್ ಬರೀರಿ ಅಡಿಷನಲ್.
ಸರ್ ಬರ್ದಿದೆ ಸರ್.
ಆ ಎಕ್ಸ್ರೇ ಅವ್ರನ್ನ ಇದ್ ಮಾಡ್ಬೇಕು,
ಹ್ಮ್
ಹಣ ಹಂಡ್ರೆಡ್ ಪರ್ಸೆಂಟ್ ಎಲ್ಲ ವಿದ್ಯಾರ್ಥಿಗಳಲ್ಲಿ ಸ್ಕ್ಯಾನ್
ಲ್ಯಾಬ್.
ಯಾಕಮ್ಮ
ಮಾಡೋದಿಲ್ಲ, ಅವ ಮಾಡೋದು ಅವ್ರಿಗೆ ಸರಿಯಾಗಿ ಗೊತ್ತಾಗೋದಿಲ್ಲ. ಅದಕ್ಕೆ ಸ್ಟಾಫ್ ಬೇಕಲ್ಲಿ.
ನೋಡ್ರಿ ಅದು.
ಎಲ್ಲ ಸಣ್ಣ ಮಕ್ಳೇ, ನಾ ಟ್ರೈನಿಂಗ್ ಬರೋ ಓದೋಂತವ್ರು ಬರ್ತಾರೆ ಅಲ್ಲಿ, ನರ್ಸಿಂಗ್ ಓದಂತವ್ರು ಬಂದು ಇದ್
ಒಬ್ರು ಇಲ್ಲ. ಬೇಕಾದ್ರೆ ಕೇಳಿ ಅವ್ರನ್ನೇ, ಸರ್ನೇ ಕೇಳಿ.
ಏಯ್, ಬಾಟ್ಲ್ ನೀರಂತ ಕೊಡಪ್ಪ ಇಲ್ಲಿ.
ಮಾಡ್ತಾರೆ ಅಲ್ಲಿ.
ಇದೆ ಡಾಕ್ಟರ್ ಡಾಕ್ಟರ್ ಹೇಳಿ, ಏನು ಹೇಳಿ matter.
Sir, x ray technician ನಮ್ಗೆ ಸ್ಯಾಂಕ್ಷನ್ ಒಂದು ಎರಡು ಪೋಸ್ಟ್ ಸರ್. ಸೊ ಹಾಗಾಗಿ ಇಬ್ರು ವರ್ಕಿಂಗ್ ಇದ್ದಾರೆ ಸರ್. ನಮ್ಗೆ ಆಕ್ಚುಲಿ ಇನ್ನ ಐದು ಪೋಸ್ಟ್ ಬೇಕು ಸರ್.
ಆದ್ರೆ ಡಿಮ್ಯಾಂಡ್ ಜಾಸ್ತಿ ಐತೆ.
ಅದು ಹೌದು ಸರ್, ಅದು ಪತ್ರ ಬರ್ದಿದ್ದೀವಿ ಸರ್ ಅದ್ರ ಬಗ್ಗೆ. ಬಟ್ ಇನ್ನ ಸರ್ಕಾರದ ಏನು ಇದಾಗಿಲ್ಲ ಸರ್. ಮತ್ತೆ ಸರ್ ಹೇಳಿದಾಗೆ.
ಮಂಜು, ಒಂದ್ ಸ್ವಲ್ಪ ಹೇಳಿ ಮಾಡ್ಸು ನೀನು ಓಡಾಡಿ.
ಅಣ್ಣ. ಇಲ್ಲ, ಮಾ- ಮಾಡ್ತೀನಿ ಅಣ್ಣ, ಮಾಡ್ತೀನಿ ಇವತ್ತು
ಅಲ್ಲ,
ಓಕೆ,
ಗೊತ್ತಾಯ್ತು.
ಪತ್ರ ಬರೆದ್ಮೇಲೆ ಜಿಲ್ಲಾ ಮಂತ್ರಿಗಳಿಗೆ ಸ್ಥಳೀಯವಾಗಿ ಶಾಸಕರ ಗಮನಕ್ಕೆ ತರ್ಬೇಕಪ್ಪ.
ನೆಕ್ಸ್ಟ್ ಹೇಳಿ.
ಆಯ್ತು ಸರ್.
ನೀವು ಬರೀ ಆಫೀಸರ್ಸ್ ಆಫೀಸ್ ಲೆವೆಲ್ ನಿಮ್ಮ ಕಮ್ಯುನಿಕೇ ನಿಮ್
ನೂರು ಸರಿ ಹೇಳಿದ್ದೀನಪ್ಪ, ನಮ್ಮ ಮನೆಗೆ ಬರ್ರಿ
ಶಾಸಕರು ಬಂದಾಗ ತೋರ್ಸೋದೇ ಇಲ್ಲ ಅವರು,
ಕಮ್ ನಿಮ್
ಮಾಡ್ಕೊಳ್ಳಿ.
ಹೇಳೋದೇ ಇಲ್ಲ.
ಈಗ ಆ ಶ್ರೀನಿವಾ
ಸರ್ ಎಲ್ಲ ಚೆನ್ನಾಗಿದೆ ಸರ್,
ಕಮ್ಯುನಿಕೇಶನ್
ಆ ಶ್ರೀನಿವಾಸು ಡಿ ಎಚ್ ಒ ಬಂದು ಕೆಲಸ ಮಾಡಿಸ್ಕೊತಾರೆ, ಆ ಜೆ ಡಿ ಕೆಲಸ ಮಾಡಿಸ್ಕೊತಾರೆ, ನಿಮ್ಮವ್ರು ಯಾರೋ
ಚೆನ್ನಾಗಿದೆ ಚೆನ್ನಾಗಿದೆ ಅಂತ ಹೇಳ್ತಾರೆ.
ಅದಕ್ಕೆ ಈ ಪೇಪರ್ಗಳಲ್ಲೆಲ್ಲ ಹಿಂಗೆಲ್ಲ ಬರ್ದಿರೋದು.
ತೋಟಗಾರಿಕೆಯವ್ರು ಇದ್ರಲ್ಲ ಅವ್ರು ಮಾಡ್ಕೊತಾರೆ. ನೀವ್ಯಾರು ನೀವ್ಯಾರು ಬರಲ್ಲ, ಆಗಲ್ಲ ಅಷ್ಟೇ ಡಾಕ್ಟ್ರೆ.
ಆಯ್ತು ಸರ್.
ನೋಡಿ, ನಾನು ಪ್ರತಿ ನಿಮಗೆ ಎರಡೂವರೆ ವರ್ಷದಿಂದ ಪ್ರತಿ ಮೀಟಿಂಗಲ್ಲಿ ಹೇಳ್ತೀನಿ, ಏನೋ ಸಮಸ್ಯೆ ಇದ್ರೆ ಬರ್ರಿ ನಮ್ಮ ಆಫೀಸ್ಗೆ, ಮನೆಗೆ ಫೋನ್ ಮಾಡಿ ಹೇಳ್ತೀನಿ ಅಂತ.
ಆಂಬುಲೆನ್ಸ್ ಸಮಸ್ಯೆಗಳಿದೆ.
ಯಾರೂ ಬರಲ್ಲ, ಯಾರೂ ಬರಲ್ಲ. ನಾವೇನು ಮಾಡೋದು? ನಾವು ಹುಡ್ಕೊಂಡು ಬರೋದಾ ನಿಮ್ಮ ಹತ್ರಕ್ಕೆ?
ಇಲ್ಲ ಸರ್, ಬಂದು ಅಪ್ಡೇಟ್ ಮಾಡ್ತೀನಿ ಸರ್.